ಎಲ್ಲರಿಗೂ ನಮಸ್ತೆ, welcome back to my YouTube channel. ನಮ್ಮ ಮನೇಲಿ navagraha shanti ಮತ್ತು ganesha homa ಮಾಡಿಸಿದ್ವಿ. ಸೊ ಸಿಂಪಲ್ಲಾಗಿ ಮಾಡಿಸಿದ್ವಿ. ಸೊ ಆ ಒಂದು ವೀಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಒಂದು ವೀಡಿಯೋ, ಒಂದು ಪುಟ್ಟ ವೀಡಿಯೋ ವ್ಲಾಗಾಗಿ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನೋಡಿ, ಆ ganesha ನಿಮ್ಮೆಲ್ಲರಿಗೂ ಇರೋ ವಿಘ್ನಗಳೆಲ್ಲ ಕಳಿಸ್ಬಿಟ್ಟು ಎಲ್ಲ ಒಳ್ಳೇದು ಮಾಡಲಿ ನಿಮಗೂ ಕೂಡ ಅಂತ ಹೇಳ್ತಾ, ಸೊ ಈ ಥರ ಒಂದು ಸಿಂಪಲ್ಲಾಗಿ homa ಮತ್ತು ganesha ಅದು ಎಲ್ಲ ಇಟ್ಬಿಟ್ಟು ನಾವು ಪೂಜೆ ಮಾಡಿಸಿದ್ವಿ. ಸೊ ನಮ್ಮ ರಿಲೇಷನ್ ಅವ್ರಿಗೆ ತುಂಬ ಜನ ಅಲ್ಲ, ಬೇಕಾಗಿರೋರನ್ನ ಸ್ವಲ್ಪ ಜನನ ಕರೆದಿದ್ವಿ, ಇನ್ವೈಟ್ ಮಾಡಿದ್ವಿ. ಸೊ ಎಲ್ಲರೂ ಬಂದರು, ಖುಷಿ ಖುಷಿಯಿಂದ ಆಚರಿಸಿದ್ವಿ. ಮತ್ತು ಪ್ರತಿಯೊಂದು ಚೆನ್ನಾಗಾಯಿತು ಪೂಜೆ, ಐನೋರು ಚೆನ್ನಾಗಿ ಮಾಡಿಕೊಟ್ರು. ಸೊ ಇವರು ನಮ್ಮ ಯಜಮಾನ್ರು. ಸೊ ನಾವಿಬ್ಬರು ಕೂತಿದ್ವಿ ಪೂಜೆಗೆ. ಸೊ ಚೆನ್ನಾಗಿತ್ತು. ಒಂಥರ ಇರೋ ವಿಘ್ನಗಳೆಲ್ಲ, ನಮ್ಮ ಮನೆಗೆ ಇರೋ ವಿಘ್ನಗಳೆಲ್ಲ ಹೋಗಲಿ, ಮನೆಗೂ ಒಳ್ಳೆಯದಾಗಲಿ ಅಂತ ಮಾಡಿಸ್ತಾ ಇದ್ವಿ. ಮತ್ತು ಈ ಒಂದು ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವರೆಲ್ಲ ನಮ್ಮ ಚಿಕ್ಕಮ್ಮಂದಿರು. ಸೊ ನನ್ನ ತಮ್ಮನೂ ಇದ್ದಾನೆ, ನನ್ನ ತಂಗಿ, ನಮ್ಮ ಅಜ್ಜಿ ಕೂಡ ಇದ್ದಾರೆ. ಸೊ ಇವ್ರು ನಮ್ಮ ತಾಯಿ, ಅವ್ರದ್ದೆಲ್ಲ ಊಟ ಆಗಿತ್ತು. ನಮ್ಮ ತಾಯಿ ನನ್ನ ಮಗ್ಳಿಗೆ ತಿನ್ನಿಸ್ತಾಯಿದ್ರು, ಊಟ ಮಾಡಿಸ್ತಾಯಿದ್ರು. ಸೊ ಕೊನೆಗೆ ಕೂತ್ಕೊಂಡ್ರು ಅವರು. ಸೊ ಅವರು ನಮ್ಮ ನಾದಿನಿ, ನಮ್ಮ ಮಾವ ಮತ್ತು ಎಲ್ಲ ನಮ್ಮ ಮಾವನ ಫ್ರೆಂಡ್ಸು, ನಮ್ಮ ನಾದಿನಿ ಮಕ್ಕಳು, ನನ್ನ ಮಗನೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಸೊ ನಮ್ಮ ಭಾವನ ಮಗಳು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಸೊ ನಾವು ಊಟ ಬಡಿಸ್ತಾ ಇದ್ವಿ. ಸಾರಿ, ಇಲ್ಲಿ ನಾನಿದ್ದೀನಿ, ನಾನು ಊಟ ಬಡಿಸ್ತಾ ಇದ್ದೆ. ಮತ್ತು ನಮ್ಮ ಅಕ್ಕ ಎಲ್ಲೂ ವೀಡಿಯೋ ಬಂದಿಲ್ಲ, ನಮ್ಮ ಅಕ್ಕ ವೀಡಿಯೋ ಬರೋಕ್ಕೆ ಇಷ್ಟಪಡಲ್ಲ ನಮ್ಮ ಅಕ್ಕ. ಸೊ ಕುಮುದ ಅಂತ ಅವ್ರ ಹೆಸರು. ಸೊ ಒಂದು ನಾನು ಪಿತೃಪಕ್ಷ ವೀಡಿಯೋದಲ್ಲಿ ವೀಡಿಯೋ ಮಾಡಿದ್ದೆ, ಅದರಲ್ಲಿ ಇದ್ದಾರೆ. ನಮ್ಮ ಅಕ್ಕಂದೊಂದು ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಅದರಲ್ಲಿದ್ದಾರೆ. ಅವ್ರ ವೀಡಿಯೋ ಅವ್ರಿಗೆ ಗೊತ್ತಿಲ್ಲದೆ ವೀಡಿಯೋ ಮಾಡಿರೋದು. ಸೊ ಅವ್ರ ವೀಡಿಯೋ ಬರೋದಕ್ಕೆ ಇಷ್ಟಪಡಲ್ಲ. ಸೊ ಇದರಲ್ಲಿ ಬಂದಿಲ್ಲ, ಅವರು ಕಾಣಿಸ್ಕೊಂಡಿಲ್ಲ. ಸೊ ಈ ಥರ ವೆರೈಟಿಯಾಗಿ ನಾವು ಕ್ಯಾಟ್ರಿಂಗ್ ಕೊಟ್ಟಿದ್ವಿ ಊಟ. ಸೊ ಮನೇಲಿ ಮಾಡಲಿಲ್ಲ. ಸೊ ಪೂಜೆ ಎಲ್ಲ ಮಾಡಿ ಅಡುಗೆ ಮಾಡೋಷ್ಟಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಕ್ಯಾಟ್ರಿಂಗ್ ಕೊಟ್ಟಿದ್ವಿ. ಸೊ ಅವರು ಕ್ಯಾಟ್ರಿಂಗ್ ಐಟಮ್ಸ್ ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು. So thank you for watching my video. Like ಮಾಡಿ ಇಷ್ಟ ಆದರೆ ನನ್ನ ವೀಡಿಯೋನ.